ಹಾಂ, ಹೌದು, ನಾಗೇಂದ್ರಣ್ಣವ್ರಿಗೆ ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡಿದ್ದೀವಿ.
ಎಲ್ಲ MLAಗಳು ಸರ್?
ಹಾಂ, ಎಲ್ಲ ನಾವು ಗಣೇಶ್ ಅವರು ಇಡೀ ಜಿಲ್ಲೆಯಲ್ಲಿ ನಮ್ಮ ನಾಗೇಂದ್ರಣ್ಣವ್ರಿಗೆ ನೀವು ಮಂತ್ರಿ ಮಾಡ್ಬೇಕಂತೇಳಿ ಜಮೀರ್ ಅಹಮದ್ ಅಣ್ಣನವರು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ನಾಗೇಂದ್ರಣ್ಣವ್ರಿಗೆ ಮತ್ತೆ ನೀವು ಮಂತ್ರಿ ಮಾಡ್ಬೇಕಂತೇಳಿ ಅವರು ತಿಳಿಸಿದ್ದಾರೆ.
ಬಳ್ಳಾರಿ ಗ್ರಾಮೀಣ ಶಾಸಕ ನಾಗೇಂದ್ರಗೆ ಮಂತ್ರಿ ಮಾಡುವಂತೆ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಸೇರಿದಂತೆ ಹಲವು ಶಾಸಕರ ಒತ್ತಾಯ. ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರಿಂದ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರಲಾಗ್ತಿದೆ. ಬಳ್ಳಾರಿಯಲ್ಲಿ ಶಾಸಕ ಭರತ್ ರೆಡ್ಡಿ ಹೇಳಿಕೆ. ಹಾಲಿ ಉಸ್ತುವಾರಿಯಾಗಿರೋ ಜಮೀರ್ ಕೂಡ ನಾಗೇಂದ್ರ ಮಂತ್ರಿಯಾಗಬೇಕೆಂದು ಮನವಿ ಮಾಡಿದ್ದಾರೆ. ನಾಗೇಂದ್ರ ಅವರು ಮಂತ್ರಿಯಾಗಲೇಬೇಕು. ಉಸ್ತುವಾರಿ ಸಚಿವ ಜಮೀರ್ ಮತ್ತು ನಾಗೇಂದ್ರ ಕಾಣೆಯಾಗಿದ್ದಾರೆ ಎನ್ನುವ ವಿಚಾರ ದೂರದ ಮಾತು. ವೈಯಕ್ತಿಕ ಸಮಸ್ಯೆ ಹಿನ್ನೆಲೆ ನಾಗೇಂದ್ರ ಬರುತ್ತಿಲ್ಲ, ಶೀಘ್ರದಲ್ಲೇ ಬರುತ್ತಾರೆ. ಜಮೀರ್ ಅಹಮದ್ ಕೂಡ ಸ್ವಲ್ಪ ಬ್ಯುಸಿಯಾಗಿದ್ದಾರೆ, ಬರುತ್ತಾರೆ. ಬಳ್ಳಾರಿ ಬೃಹತ್ ಟವರ್ ನಿರ್ಮಾಣವಾಗಿದ್ದು ಅದು ನಾಗೇಂದ್ರ ಕೈಯಲ್ಲಿಯೇ ಉದ್ಘಾಟನೆಯಾಗ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಬಿ ನಾಗೇಂದ್ರ, ಜಮೀರ್ ಅಹಮದ್ ಎಲ್ಲರ ನೇತೃತ್ವದಲ್ಲಿ ಟವರ್ ಉದ್ಘಾಟನೆ ಮಾಡಲಾಗ್ತದೆ. ಉಸ್ತುವಾರಿ ಸಚಿವರು ಬರುತ್ತಿಲ್ಲ ಎಂದು ಯಾವುದೇ ಅಭಿವೃದ್ಧಿ ಕುಂಠಿತವಾಗಿಲ್ಲ. ಬಳ್ಳಾರಿ ಜಿಲ್ಲೆಯಾದ್ಯಂತ ಉತ್ತಮ ಫಂಡ್ ಬರುತ್ತಿದೆ, ನಿರಂತರವಾಗಿ ಅಭಿವೃದ್ಧಿ ಆಗ್ತಿದೆ ಎಂದು ಅವರು ತಿಳಿಸಿದರು. Bureau report Aslam Basha, News24 Kannada, Ballari.
ಈಗ ಕೆಲವಷ್ಟು ವ್ಯವಸ್ಥೆಗಳು ಆ ಥರ ಭಾಳ ಕೆಲವಷ್ಟು ವ್ಯವಸ್ಥೆಗಳು ಮುಂಚೆಯಿಂದ ಆ ಥರ ನಡ್ಕೊಂಡು ಬಂದಿದೆ. ಅದನ್ನು ಚೇಂಜ್ ಮಾಡ್ಬೇಕಂತಲೇ ನಾವು ಇವಾಗ ವಾರ್ಡ್ ವಿಸಿಟ್ ಆಗಿರ್ಬೋದು ಇನ್ನೊಂದು ಮಾಡ್ತಿರೋದು. ಇನ್ನೊಂದು ನಾನು ಅವ್ರಿಗೂ ಹೇಳಿದ್ದೇನೆಂದರೆ, ಇಲ್ಲಿ ವಾರ್ಡಿಗೆ ಬಂದಾಗ ಕೂಡ ನಮ್ಮ ಲೀಡರ್ಸ್ ಕೂಡ ಎಲ್ಲ ಹೇಳಿದ್ದೀನಿ, ಒಂದು ದಿವಸ ಕೆಲಸ ಮಾಡಿ ನಾನು ಬರ್ತೀನಿ ಅಂತೇಳಿ ಕೆಲಸ ಮಾಡಿದಾರೆ ಅಂದರೆ ಆ ಥರ ಬೇಡ, ಪ್ರತಿನಿತ್ಯ ನಡಿಬೇಕು ಇದೇ ಕೆಲಸ. ನಾವು ಬಂದಾಗ ಏನೇನು ಹೇಳ್ತೀವೋ ಯಾವ ಥರ ಅಂತೇಳಿ. ನಾವು ಮೊನ್ನೆ 13ನೇ ವಾರ್ಡಿಗೆ ಹೋಗಿದ್ದೆ, ಅಲ್ಲಿ ಸಮಸ್ಯೆಗಳೆಲ್ಲ ನೋಡಿಕೊಂಡು 13ನೇ ವಾರ್ಡಿಗೆ ಒಂದು 4 ಕೋಟಿ ರೂಪಾಯಿ ಅನುದಾನವನ್ನು ಅವಾಗೆ ಅಲಾಟ್ ಮಾಡಿಕೊಂಡು ಅಲ್ಲಿ ರೋಡ್ಸ್ ಆಗಿರ್ಬೋದು, ಡ್ರೈನೇಜಸ್ಸು ಏನೇನು ಮಾತು ಕೊಟ್ಟಿದ್ವು ಅದು ಮಾಡಿಕೊಡ್ತಿದ್ವಿ. 6ನೇ ವಾರ್ಡಿಗೂ ತಾವು ಬಂದಿದ್ದರೆ ಮೊದಲನೇ ದಿನ ಸಲಾಂ ಬಳ್ಳಾರಿ ಕಾರ್ಯಕ್ರಮಕ್ಕೆ, ಅಲ್ಲಿ ಕೂಡ ಒಂದು 4 ಕೋಟಿ ರೂಪಾಯಿ ಅನುದಾನದಿಂದ ಅಲ್ಲಿ ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳು ಇನ್ನೊಂದು 15-20 ದಿವಸದಲ್ಲಿ ಚಾಲೂ ಆಗುತ್ತೆ. ಹಾಂ, ಹೌದು, ನಾಗೇಂದ್ರಣ್ಣವ್ರಿಗೆ ಕೊಡ್ಬೇಕಂತ ರಿಕ್ವೆಸ್ಟ್ ಮಾಡಿದ್ದೀನಿ.
ಎಲ್ಲ MLAಗಳು ಸರ್?
ಹಾಂ, ಎಲ್ಲ ನಾವು ಗಣೇಶ್ ಅವರು ಇಡೀ ಜಿಲ್ಲೆಯಲ್ಲಿ ನಮ್ಮ ನಾಗೇಂದ್ರಣ್ಣವ್ರಿಗೆ ನೀವು ಮಂತ್ರಿ ಮಾಡ್ಬೇಕಂತೇಳಿ ಜಮೀರ್ ಅಹಮದ್ ಅಣ್ಣನವರು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ನಾಗೇಂದ್ರಣ್ಣವ್ರಿಗೆ ಮತ್ತೆ ನೀವು ಮಂತ್ರಿ ಮಾಡ್ಬೇಕಂತೇಳಿ ಅವರು ತಿಳಿಸಿದ್ದಾರೆ. ಇಲ್ಲ, ಆ ಥರ ಏನಿಲ್ಲ. MPಯಲ್ಲಿ ಫಂಡ್ಸ್ ಲಿಮಿಟೆಡ್ ಇರುತ್ತೆ, ಅವ್ರು ಎಷ್ಟು ಲಿಮಿಟೆಡ್ ಫಂಡ್ಸ್ ಇರುತ್ತೋ ಅಷ್ಟರಲ್ಲೇ ಪಾಪ ಅವರು ಕೆಲಸ ಮಾಡಬೇಕಾಗುತ್ತೆ. ಎಷ್ಟು ಜಾಸ್ತಿ ಫಂಡ್ ಕೊಡೋಕ್ಕೆ ಬರೋಲ್ಲ.
ಅವರು ಭಾಗಿಯಾಗ್ತಾರೆ ಪ್ರತಿಯೊಂದು ಸಮಸ್ಯೆಯಲ್ಲಿ, ಅವರು ಬರ್ತಾರೆ. ಯಾಕಂದರೆ ಲಿಮಿಟೆಡ್ ಫಂಡ್ಸ್ ಅವ್ರಿಗಿರೋದು. MP ಅವ್ರದ್ದು ಅಷ್ಟು ಇನ್ವಾಲ್ವ್ಮೆಂಟ್ ಇರಲ್ಲ. ಯಾಕಂದರೆ ಅವ್ರು ಏನು ನ್ಯಾಷನಲ್ ಲೆವೆಲ್ ಪ್ರಾಜೆಕ್ಟ್ಸ್ ಏನಿರುತ್ತೋ ಅವು ಡಿಸ್ಕಸ್ ಮಾಡಿ ಅವ್ರು ತೊಗೊಂಬರ್ಬೋದು. ಇಲ್ಲಾಂದರೆ ಇಷ್ಟಕ್ಕೆ ಮುಂಚೆ ಅವರು ಅವ್ರ ಕ್ಷೇತ್ರದಲ್ಲೆಲ್ಲ ಆ್ಯಕ್ಟಿವಾಗಿ ಕೆಲಸ ಮಾಡಿದ್ದಾರೆ. ಈಗ ಅನ್ನಪೂರ್ಣ ಅಕ್ಕ ಅವ್ರು ಕೂಡ ಭಾಳ ಆ್ಯಕ್ಟಿವಾಗಿ ಕೆಲಸ ಮಾಡ್ತಿದ್ದಾರೆ.
ಸರ್, ಈಗ ಉಸ್ತುವಾರಿ ಸಚಿವರು ಕಾಣೆಯಾಗಿದ್ದಾರೆ ಒಂದು, ಮತ್ತೊಂದು ಒಂದು ಆರೋಪ. ಮಾಜಿ ಸಚಿವರು ಕೂಡ ಅಂದ್ರೆ ನಾಗೇಂದ್ರ ಅವರು ಕೂಡ ಕ್ಷೇತ್ರ ಇಲ್ಲ, ಎಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಒಂದು.
ಇಲ್ಲ, ಅವರು ಬರ್ತಾರೆ. ಬೇರೆ ಅವರು ಹಲವಾರು ಸ್ವಲ್ಪ ಪರ್ಸ್ನಲ್ ವಿಚಾರಗಳಿಂದ ಸ್ವಲ್ಪ ಬ್ಯುಸಿಯಾಗಿದ್ದಾರೆ. ಆದಷ್ಟು ಬೇಗ ಈಗ ಟವರ್ ಓಪನಿಂಗ್ ಅವ್ರ ಕೈಯಿಂದನೇ ನಡೆಯುತ್ತಲ್ಲ. ಅವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಬಂದು ಟವರ್ ಓಪನಿಂಗ್ ಮಾಡ್ತಾರೆ.
ಈ ಜಿಲ್ಲಾ ಉಸ್ತುವಾರಿಗಳ ಅನುಪಸ್ಥಿತಿ ಒಳಗಡೆ ನಿಮ್ಗೆಲ್ಲ ಕೂಡ ಅಭಿವೃದ್ಧಿಗಳು ಕುಂಠಿತ ಆಗ್ತಾ ಇಲ್ಲ ಸರ್? ಸಭೆ ಆಯ್ತು ಎಲ್ಲ ಇಲ್ಲಿ ಉಸ್ತುವಾರಿ
ಇಲ್ಲ,
ಕೆಡಿಪಿ ಸಭೆ
ವಹಿಸೋದು
ನಾವೆಲ್ಲ ಸಮರ್ಥರಿದ್ದೀವಿ.
ಆಗ್ಬೇಕಾಗಿತ್ತು.
ಏನು ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ನಾಗೇಂದ್ರಣ್ಣವರು, ನಮ್ಮ ಜಮೀರಣ್ಣವರು ಏನು ನಮ್ಗೆ ಯಾವಾಗ ಫೋನ್ ಮಾಡಿದ್ರು ಸಿಗ್ತಾರೆ, ಯಾವಾಗ ಫೋನ್ ಮಾಡಿದ್ರು ಸಿಗ್ತಾರೆ. ಏನು ಸಮಸ್ಯೆಗಳಿದ್ರು ಅವರು ಸ್ಪಂದನೆ ಮಾಡ್ತಾರೆ.
ಬಳ್ಳಾರಿ ಬರ್ತಾ ಇರೋದು.
ನಮ್ಗೆ ಅಫಿಷಿಯಲ್ಸ್ ಕೂಡ ಒಳ್ಳೆ ಒಳ್ಳೆ ಅಫಿಷಿಯಲ್ಸು ಸಿಕ್ಕಿದ್ದಾರೆ. ಈ ಒಂದು ಏನೋ ಮೀಟಿಂಗ್ ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ ಅಂದಿದ್ದ ತಕ್ಷಣ ನಮಗೇನು ಅಭಿವೃದ್ಧಿ ಕುಂಠಿತ ಆಗಲ್ಲ. ಫಂಡ್ಸು ಬಳ್ಳಾರಿ ಸಿಟಿಗೆ ಫಂಡ್ಸ್ ಬರ್ತಿದೆ, ಕಂಪ್ಲಿಗೆ ಬರ್ತಿದೆ, ರೂರಲ್ಗೂ ಬರ್ತಿದೆ, ಇಷ್ಟೆಲ್ಲ ಫಂಡ್ಸ್ ಬರ್ತಿದೆ. ಮೆಗಾ ಡೈರಿ ನಾವು ಹೊಸಪೇಟೆಗೆ, ವಿಜಯನಗರ ಜಿಲ್ಲೆಗೆ ಬಿಡೋದು ಸಾಧ್ಯನೇ ಇಲ್ಲ. ಅದು ನಮ್ಮದು, ನಮ್ಮ ಹಕ್ಕು. ನಾವು ಮೆಗಾ ಡೈರಿನ ಬೇರೆ ಜಿಲ್ಲೆಗೆ ಹೋಗೋಕೆ ಬಿಡಲ್ಲ. ನಮ್ಮ ಬಳ್ಳಾರಿ ಜನತೆಗೆ ಸಲ್ಲಿರೋದು ಬಳ್ಳಾರಿಯಲ್ಲೇ ಬರುತ್ತೆ ಅದು.